ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನಾನು ತುಂಬ ಅಂದರೆ ನಮ್ಮ ಹಿಂದೂ ಸಂಪ್ರದಾಯದ ಒಂದು ಸಂಪ್ರದಾಯಗಳಾಗಿರ್ಬೋದು ಅಥವಾ ನಮ್ಮ ಹಿಂದೂ ಸಂಸ್ಕೃತಿಯ ಬಗ್ಗೆ ಆಗಿರ್ಬೋದು, ಹಿಂದೂ ಟೆಂಪಲ್ಸ್ಗಳ ಬಗ್ಗೆ ಆಗಿರ್ಬೋದು, ನಾನು ಅದನ್ನೆಲ್ಲ ಪವಾಡಗಳಾಗಿರ್ಬೋದು, ಅವರ ಚರಿತ್ರೆಗಳಾಗಿರ್ಬೋದು ಮತ್ತು ದೇವಸ್ಥಾನದ ಐತಿಹಾಸಿಕ ಕಥೆಗಳಾಗಿರ್ಬೋದು, ನಾನು ಶಾರ್ಟ್ಸ್ ಮತ್ತು ವೀಡಿಯೋಸ್ ಮುಖಾಂತರ ಅದನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗೆ ನಿಮ್ಮ ಸಪೋರ್ಟ್ ಕೂಡ ನನಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಹಾಗೆ ನಿಮ್ಮ Sanathana Sarathi ಯೂಟ್ಯೂಬ್ ಚಾನಲ್ಗೆ ನೀವು ಕೂಡ ಬೆಳೆಸಿ ಮತ್ತು Sanathana Sarathi ಚಾನಲ್ಗೆ ನೀವು ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಶ್ಲೋಕ ಮೂವತ್ತೊಂದರ ಅನುವಾದ. ಹೇ ಕೃಷ್ಣ, ಯುದ್ಧದಲ್ಲಿ ನನ್ನ ಬಂಧುಗಳನ್ನೇ ಕೊಲ್ಲುವುದರಿಂದ ನನಗೆ ಹೇಗೆ ಶ್ರೇಯಸ್ಸಾಗುವುದು ಎಂದು ಕಾಣಲಾರೆ. ಅನಂತರ ಯಾವುದೇ ವಿಜಯವನ್ನಾಗಲಿ, ರಾಜ್ಯವನ್ನಾಗಲಿ, ಸುಖವನ್ನಾಗಲಿ ಬಯಸಲಾರೆ. ಅರ್ಜುನನ ಒಂದು ಯುದ್ಧಕ್ಕೆ ನಿಂತಿದ್ದಾನೆ, ಅವ್ರ ಜೊತೆ ಸಾರಥಿಯಾಗಿ ಶ್ರೀಕೃಷ್ಣರು ಕೂಡ ಒಂದು ಜೊತೆ ಇದ್ದಾನೆ. ಅರ್ಜುನನಿಗೆ ಒಂದು ಯುದ್ಧ ಭೂಮಿಯಲ್ಲಿ ಅವರ ಬಂಧುಗಳು ಕೂಡ ಒಂದು ಶತ್ರುಗಳಾಗಿ ನಿಂತಿದ್ದಾರೆ. ಆದ್ರೆ ಅವನಿಗೆ ತಲೆಯಲ್ಲಿ ಮಾತ್ರ ಬಂಧುಗಳಂತಾನೆ ಇದೆ. ಯಾರೇ ಆಗ್ಲಿ, ನಾವು ಒಂದು ರಾಜ್ಯ ಸಿಗ್ತದೆ ಅಥವಾ ಒಂದು ಹಣ ಸಿಗ್ತದೆ, ಒಂದು ಆಸ್ತಿ ಸಿಗ್ತದೆ ಅಂದ ಕೂಡಲೇ ನಾವು ಎಂತಹ ಕೃತ್ಯ ಮಾಡ್ಲಿಕ್ಕೆ ಕೂಡ ನಾವು ಸಿದ್ಧರಾಗಿರ್ತೇವೆ. ಇತ್ತೀಚಿನ ನಮ್ಮ ದಿನಗಳಲ್ಲಿ ನೋಡ್ಬೋದು, ಹಣಕ್ಕಾಗಿ ಎಷ್ಟೋ ಜನ ತನ್ನ ಹೆಂಡತಿಯ ಕೊಂದಿರ್ಬೋದಾಗಿರ್ಬೋದು, ಅಥವಾ ತನ್ನ ಗಂಡನನ್ನು ಕೊಲ್ ಕೊಲ್ಲುವುದಾಗಿರ್ಬೋದು, ತಂದೆ ತಾಯಿರನ್ನು ಕೊಲ್ಲುವುದು, ಅಣ್ಣ ತಮ್ಮಂದಿರನ್ನು ಕೊಲ್ಲುವುದು, ಇದೇ ರೀತಿಯ ಹಲವಾರು ಕೃತ್ಯಗಳು ದಿನನಿತ್ಯ ನಾವು ನೋಡ್ತಾನೆ ಇದ್ದೇವೆ. ಆದರೆ ಅರ್ಜುನನಿಗೆ ಒಂದು ಸಾರಥಿಯಾಗಿ ಶ್ರೀಕೃಷ್ಣರೇ ಒಂದು ಜೊತೆ ಇದ್ದಾಗ ಕೂಡ ಅವನಿಗೆ ಆ ಒಂದು ಶತ್ರುಗಳನ್ನು ಅಥವಾ ಒಂದು ಸಂಬಂಧಿಕರನ್ನು ಕೊಲ್ಲಿಕ್ಕೆ ಅವನು ಹಿಂದೆ ಮುಂದೆ ನೋಡ್ತಿದ್ದಾನೆ. ಯಾಕಂದ್ರೆ ಅವನಿಗೆ ಆ ರಾಜ್ಯ ರಾಜ್ಯ ಕೂಡ ಅವನು ಬಯಸ್ಲಿಲ್ಲ. ಯಾಕಂದ್ರೆ ರಾಜ್ಯದ ಒಂದು ಒಳಿತಿಗಾಗಿ ಅಥವಾ ರಾಜ್ಯವನ್ನು ನನ್ನದಾಗಿಸ್ಕೊಳ್ಬೇಕನ್ನೋ ಅಹಂ ಕೂಡ ಅರ್ಜುನನಿಗೆ ಇರಲಿಲ್ಲ. ಯಾಕಂದ್ರೆ ನಾವು ತಿಳಿದುಕೊಳ್ಬೋದು, ಒಂದು ಅರ್ಜುನನಂತಹ ಮನಸ್ಸು ಒಂದು ಸಾವಿರದಲ್ಲಿ ಒಂದು ಪರ್ಸೆಂಟ್ ಮಾತ್ರ ನಮ್ಮ ಈ ಜಗತ್ತಿನಲ್ಲಿ ಇದೆ. ಆದರೆ ಆ ಕಾಲದಲ್ಲಿ ಒಂದು ರಾಜ್ಯ ಸಿಗ್ತದೆ ಅಂತ ಹೇಳಿದ್ರೆ ಯುದ್ಧಗಳೇ ಆಗ್ತಿದ್ವು ಅಥವಾ ಮಹಾಯುದ್ಧಗಳೇ ಆಗ್ತಿದ್ವು, ಇನ್ನೊಬ್ಬರನ್ನ ಕೊಂದು ಆ ರಾಜ್ಯವನ್ನು ಪಡ್ಕೊಳ್ತಿದ್ರು. ಆದ್ರೆ ಅರ್ಜುನನಿಗೆ ಎಲ್ಲಾ ರೀತಿಯ ಒಂದು ಸೌಕರ್ಯಗಳಿದ್ರೆ ಕೂಡ ಅವನು ಯಾವುದೇ ರೀತಿಯ ಒಂದು ಕೆಟ್ಟ ಯೋಚನೆ ಮಾಡ್ಲೇ ಇಲ್ಲ ಹೊರತು ಶತ್ರುಗಳನ್ನು ಕೂಡ ಒಂದು ಸಂಬಂಧಿಕರನ್ನಾಗಿ ನೋಡಿದ್ದು ಅರ್ಜುನನ ಒಂದು ಒಳ್ಳೆ ಗುಣವನ್ನು ನಾವು ಈ ಶ್ಲೋಕದಲ್ಲಿ ನೋಡ್ಬೋದು. ಹಸುವೆ ಇಲ್ಲದವನಿಗೆ ಹೇಗೆ ಒಂದು ಅಡುಗೆ ಮಾಡ್ಲಿಕ್ಕೆ ಇಷ್ಟ ಇರುವುದಿಲ್ಲ, ಹಾಗಾಗಿ ಒಂದು ಬಂಧುಗಳನ್ನು ಕೊಲ್ಲುವುದಲ್ಲಿ ನನಗೆ ಯಾವುದೇ ಒಂದು ಸುಖ ಇಲ್ಲ ಅಂತ ಹೇಳಿ ಅರ್ಜುನನ ಒಂದು ಮನಸ್ಸು ಮನಸ್ಥಿತಿಯನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಹೇಗೆ ಒಬ್ನಿಗೆ ಅಂದ್ರೆ ಹಸುವಿಲ್ಲದಾಗ ಒಂದು ಅಡುಗೆ ನೆನಪೇ ಆಗುವುದಿಲ್ಲ ಅಥವಾ ಅಡುಗೆ ಮಾಡ್ಲಿಕ್ಕೆ ಮನಸ್ಸೇ ಬರುವುದಿಲ್ಲ. ಒಂದು ಆ ಅಡುಗೆ ಮಾಡೋದ್ರಿಂದ ನಮ್ಗೆ ಏನಂದ್ರೆ ಹೊಟ್ಟೆ ತುಂಬಿದೆ ಆಲ್ರೆಡಿ, ಅಡುಗೆ ಮಾಡಿ ಪ್ರಯೋಜನ ಇಲ್ಲ ಅನ್ನೋ ತರ. ಅಂದ್ರೆ ಅರ್ಜುನನಿಗೊಂದು ಸಂಬಂಧಿಕರನ್ನು ಕೊಲ್ಲಿ ಯಾವುದೇ ಒಂದು ಸುಖ ಇಲ್ಲ ಅಂತ ಹೇಳುದು ಅರ್ಜುನನ ಒಂದು ಮನಸ್ಥಿತಿ ಅಥವಾ ಮನಸ್ತಾಪಗಳನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಇರ್ತಾನೆ. ಹಾಗಾಗಿ ನಾವು ನೋಡಿ ಅವತ್ತಿನ ಒಂದು ಅರ್ಜುನ ನಮ್ಮ ದಿನನಿತ್ಯ ಜೀವನದಲ್ಲಿ ನಾವು ನೋಡ್ಬೇಕು ಮತ್ತೆ ಅರ್ಜುನನ ತರ ಒಂದು ನೀತಿ ಪಾಠಗಳನ್ನು ಕಲಿಬೇಕು. ನಾವು ಸತ್ತಾಗ ಯಾವುದನ್ನು ಕೊಂಡೋಗುದಿಲ್ಲ. ಹಾಗಾಗಿ ಇರೋ ತನಕ ನಮ್ಮ ಸಂಬಂಧಿಕರೊಡನೆ ಆಗಿರ್ಬೋದು, ಅವ್ರು ನಮ್ಮ ಜೊತೆ ಒಳ್ಳೇದಾಗಿರದಿದ್ರೆ ಕೂಡ ನಾವು ಅವರಿಗೆ ಯಾವುದೇ ರೀತಿ ಕೆಟ್ಟದ್ದು ಮಾಡಬಾರ್ದು. ಯಾಕೆಂದ್ರೆ ಅವರು ಹಲವಾರು ಕೃತ್ಯಗಳು ಮಾಡ್ತಾನೆ ಹೋಗ್ಬೋದು, ಆದ್ರೆ ಕೊನೆ ಎಂಬುದಕ್ಕೆ ದೇವರು ಇದ್ದೇ ಇರ್ತಾರೆ. ಹಾಗಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಹೋಗ್ಬೇಕು. ನಾವು ನಡೆದು ಹೋದಂತಹ ದಾರಿ ಕೂಡ ಒಳ್ಳೇದಾದ್ರೆ ಎಂತಹ ಅಂದರೆ ಒಂದು ಯುದ್ಧ ಕೂಡ ಆಗ್ಬೋದು, ಒಂದು ದೇವರೇ ಕೂಡ ಬರ್ತಾರೆ ಅನ್ನೋದಕ್ಕೆ ಈ ಶ್ಲೋಕ ಕೂಡ ಒಂದು ಸಾಕ್ಷಿಯಾಗಿದೆ. ಹಾಗಾಗಿ ನಮ್ಮ ದಿನನಿತ್ಯ ಜೀವನದಲ್ಲಿ ಆಸ್ತಿ ಅಂತಸ್ತಿಗೆ ಎಷ್ಟು ಜಗಳ ಮಾಡ್ತೇವೆ ಹೊರತು ಎಲ್ಲದಕ್ಕೂ ಒಂದು ಅಂದರೆ ನಾವು ಸತ್ತಾಗ ಯಾವುದನ್ನು ತಗೊಂಡು ಹೋಗೋದಿಲ್ಲ. ಹಾಗಾಗಿ ಯಾವುದೇ ಒಂದು ಜಗಳಗಳಾಗಿರ್ಬೋದು, ಕದನಗಳಾಗಿರ್ಬೋದು, ಎಲ್ಲವನ್ನು ಮರೆತು ನಾವು ಇರುವಷ್ಟು ದಿವಸ ಎಲ್ಲರ ಜೊತೆಗೆ ಒಂದಾಗಿರುವ ಅಂತ ಹೇಳಿ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಅರ್ಜುನನ ನೀತಿಯ ಪಾಠಗಳನ್ನು ನಾವು ಕಲಿಬೇಕು, ದಿನನಿತ್ಯ ನಾವು ಬೆಳೆಸ್ಕೊಂಡು ಹೋಗ್ಬೇಕು, ಅವನ ರೀತಿ ಒಂದು ಮೌನಿಯಾಗಿರ್ಬೇಕು. ಮೌನಿಯಾಗಿರುವುದನ್ನು ನಾವು ಜೀವನದಲ್ಲಿ ಮೊದಲು ಕಲಿಬೇಕು ಅನ್ನೋದು ಈ ಒಂದು ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಯಾರಿಗೂ ಕೂಡ ನಾವು ಕೆಟ್ಟದ್ದನ್ನು ಮಾಡದೆ ಒಳ್ಳೆಯದನ್ನೇ ಮಾಡ್ತಾ, ನಮಗೆಷ್ಟೇ ಜನ ಒಂದು ಕೆಟ್ಟ ಕೆಲಸಗಳು ಹಿಂದಿನಿಂದ ಮಾಡ್ತಾ ಇದ್ರೆ ಕೂಡ ದೇವರೊಬ್ಬ ನೋಡ್ತಾನೆ ಇರ್ತಾನೆ, ಅದಕ್ಕೆ ತಕ್ಕ ಪಾಠ ಅವರು ಕಲಿಸ್ತಾನೆ ಕಲಿಸ್ತಾರೆ. ಅರ್ಜುನನಿಗೆ ಒಂದು ರಾಜ್ಯ ಬೇಕಾಗಿರ್ತದೆ. ಆ ರಾಜ್ಯವನ್ನು ಪಡ್ಕೊಳ್ಬೇಕಂದ್ರೆ ಈ ಯುದ್ಧಕ್ಕೆ ಅವನು ಯುದ್ಧ ಮಾಡಲೇಬೇಕಾದಂತಹ ಪರಿಸ್ಥಿತಿಯಲ್ಲಿರ್ತಾನೆ. ತನ್ನ ತಂದೆಯಿಂದ ಬಂದಂತಹ ಒಂದು ರಾಜ್ಯ ತಾನು ಪಡ್ಕೋಬೇಕಾದ್ರೆ ಕೌರವರ ಜೊತೆ ಒಂದು ಯುದ್ಧ ಮಾಡಬೇಕಾದಂತಹ ಪರಿಸ್ಥಿತಿಯಲ್ಲಿರ್ತಾನೆ. ಆ ಕ್ಷಣಕ್ಕೆ ಅವನಿಗೆ ಏನಾಗಿರ್ತದೆ, ಯಾವ ರಾಜ್ಯ ಕೂಡ ಬೇಡ, ಯಾವುದು ಸುಖ ಕೂಡ ಬೇಡ, ನಾನು ಒಬ್ಬಂಟಿಯಾಗಿ ಒಂದು ಕಾಡಿಗೆ ಹೋಗ್ತೇನೆ ಅನ್ನೋದು ಅವನ ಒಂದು ತಲೆಯಲ್ಲಿ ಓಡ್ತಿರ್ತದೆ. ಒಂದು ಅರ್ಜುನನ ಒಂದು ಒಳ್ಳೆ ಗುಣಗಳನ್ನು ನಾವು ನೋಡ್ಬೋದು. ಆ ಒಂದು ಆಸ್ತಿ ಸಿಗ್ತದೆ ಅಂತ ಹೇಳಿದರೆ ಅಥವಾ ಒಬ್ಬರನ್ನ ಹತ್ಯೆ ಮಾಡಿದರೆ ನಮ್ಗೆ ಇಷ್ಟು ಹಣ ಕೊಡ್ತಾರಂದ್ರೆ ನಾವು ಎಂತಹ ಕಾರ್ಯಕ್ಕೆ ಕೂಡ ಈಗಿನ ಜನ ಈಗಿನ ಜನರು ನಾವು ಇಳಿತೇವೆ. ಯಾಕಂದರೆ ಹಣದ ಮೋಹ ನಮಗೆ ಅಷ್ಟೊಂದಾಗಿದೆ. ಹಾಗಾಗಿ ಅವತ್ತಿನ ಒಂದು ಅರ್ಜುನ ಒಂದು ಸಾಮಾನ್ಯವಾಗಿ ಒಂದು ಯುದ್ಧಕ್ಕೆ ಬಂದಾಗಲೇ ಅವರನ್ನು ಒಂದು ಸಂಬಂಧಿಕರ ಸಂಬಂಧಿಕರ ಅಂತ ಹೇಳಿ ನೋಡದೆ ಅವರನ್ನು ಕೊಲ್ಬೋದಿತ್ತು ಅಥವಾ ಯುದ್ಧ ಯುದ್ಧವನ್ನು ಮಾಡ್ಬೋದಿತ್ತು. ಆದರೆ ಅವನು ತುಂಬ ಆಲೋಚನೆಗಳನ್ನು ಮಾಡಿದ. ಇನ್ನೊಬ್ಬರನ್ನು ಕೊಂದು ನಮಗೆ ಯಾವ ರೀತಿಯ ಸುಖ ಸಿಗಲ್ಲ ಅನ್ನೋದು ಕೂಡ ಅರ್ಜುನರ ಒಂದು ಈ ಶ್ಲೋಕದಲ್ಲಿ ವಿವರಿಸ್ತಾರೆ. ಅಂದರೆ ನಂಗೆ ಯಾವ ರಾಜ್ಯನೂ ಬೇಡ, ಯಾವ ಆಸ್ತಿನೂ ಬೇಡ, ಯಾವ ಅಂತಸ್ತು ಕೂಡ ಬೇಡ, ನಾನು ಕಾಡಿಗೆ ಹೋಗಿ ಒಂದು ನೆಮ್ಮದಿಯಿಂದ ಬದುಕ್ತೇನೆ ಅನ್ನೋದು ಒಂದು ಅರ್ಜುನನ ಒಂದು ಮನಸ್ಸಿಗೆ ಬರ್ತದೆ. ಈ ಒಂದು ಶ್ಲೋಕ ಯಾವುದೇ ರೀತಿ ಹಣ ಆಸ್ತಿ ಇರುವುದರಿಂದ ನಮಗೆ ಸುಖ ಸಂಪತ್ತು ಅಂದರೆ ಸುಖ ನೆಮ್ಮದಿ ಸಿಗುವುದಿಲ್ಲ ಅನ್ನೋದು ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ.